ಸರ್, ನನ್ನ ಹೆಸರು ಸಿದ್ದು ಯಾದವ್. ನಾನು ಬಂದು U I B F F federation president ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಸ್ಟೇಟ್ಗೆ. ನಾನು ಇದೇ ಆ, ನ- ನವೆಂಬರ್ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ Mister and Miss World body building competition ಚಾಂಪಿಯನ್ಶಿಪ್ನ organise ಮಾಡ್ತಾ ಇದ್ದೀನಿ. ಇದಕ್ಕೆ ನಮ್ಮ ಸ್ಟೇಟ್ನ ಎಲ್ಲ ಫೆಡರೇಷನ್ಸು ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ನಾವು ಈ ಆರ್ಗನೈಸೇಷನ್ನ, ಸಾರಿ, ಇವತ್ತೊಂದು ಕಾಂಪಿಟೇಷನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಇದು ವರ್ಲ್ಡ್ ಮಟ್ಟಕ್ಕೆ, globally we are launching everything this time. ಈ ಸಲ ನಮ್ಮ ಕಾಂಪಿಟೇಷನ್ ಅಲ್ಲಿ ಸುಮಾರು ಬೇರೆ ಬೇರೆ ಎಜುಕೇಶನ್ ಆಗಿರ್ಬೋದು, ಎ ಐ ಟೆಕ್ನಾಲಜಿ ಆಗಿರ್ಬೋದು, ಈ ಥರದ್ದೆಲ್ಲ ತರ್ತಾ ಇದ್ದೀವಿ. ಇದನ್ನ ನಾವು ಅವತ್ತಿನ ದಿನ ಪ್ರತಿಯೊಂದು ಇನ್ ಡೀಟೇಲ್ ಆಗಿ ನೀವು ಶೋ ದಿನ ಬಂದು ನೋಡ್ಬೋದು. ಈ Mister World and Miss World ಕಾಂಪಿಟೇಷನ್ಗೆ ನಾವು ಕೊಡ್ತಾ ಇರೋದು ಹದಿನೈದು ಲಕ್ಷ ಕ್ಯಾಶ್ ಪ್ರೈಸು, ಮೆಡಲ್ಸು, ಟ್ರೋಫೀಸು, ಸರ್ಟಿಫಿಕೇಟು. ಈ ಸದಾವಕಾಶನ ಎಲ್ಲ ಬಾಡಿ ಬಿಲ್ಡರ್ಸ್ ಯೂಸ್ ಮಾಡ್ಕೋಬೇಕು, ಸ್ಟೇಟ್ ವೈಸ್ ಆಗಲಿ, ನ್ಯಾಷನಲ್ ವೈಸ್ ಆಗಲಿ, ಮತ್ತು ಔಟ್ಸೈಡರ್ಸು ಕೂಡ. Because ಈ ಕಾಂಪಿಟೇಷನ್ ಇಂದ ನಮಗೆ ಬಾಡಿ ಬಿಲ್ಡರ್ ಸಿಗೋವಂಥ ಪ್ಲಾಟ್ಫಾರ್ಮ್ ತುಂಬ ದೊಡ್ಡದು. ನಮ್ಮ ಫಿಟ್ನೆಸ್ ಇಂಡಸ್ಟ್ರಿ ಇವತ್ತು ತುಂಬ ಸ್ಟ್ರಾಂಗ್ ಆಗಿ ಬೆಳೆದಿದೆ. ಮುಂದಿನ ದಿನಗಳಲ್ಲಿ ಮಿಸ್ಟರ್ ವರ್ಲ್ಡ್ ನಡ್ಸ ನಡೆಸ್ತಾ ಇದೀವಿ ಇವತ್ತು. ಮುಂದಿನ ದಿನಗಳಲ್ಲಿ ವರ್ಷಕ್ಕೆ ಈ ಥರ ಹಲವಾರು ಇಂಟರ್ನ್ಯಾಷನಲ್ ಕಾಂಪಿಟೇಷನ್ನ ನಾವು ನಡೆಸ್ತೀವಿ. ನಮ್ಮ ಜೊತೆ ಎಲ್ಲ ಫೆಡರೇಷನ್ಸ್ ಅವರು ಕೈ ಜೋಡಿಸ್ತಾ ಇದ್ದಾರೆ. ಇವತ್ತು ನಾವು ಒಳ್ಳೆ ರೀತಿಯಲ್ಲಿ ಪ್ರತಿಯೊಂದು ಯಾರಿಗೂ ಕೂಡ ಬಾಡಿ ಬಿಲ್ಡರ್ಸ್ ಇಂದ ಇವತ್ತರೆಗೂ ಯಾರಿಗೂ ತೊಂದರೆ ಆಗಿಲ್ಲ, ಮುಂದಕ್ಕೆ ತೊಂದರೆನೂ ಆಗಲ್ಲ. ನಾವು ಮಾಡ್ತಿರೋಂಥದ್ದು ಒಳ್ಳೆ ಕೆಲಸ. ಫಿಟ್ನೆಸ್ ಅನ್ನೋದು ಎಲ್ರಿಗೂ ಬೇಕು, ಹೆಲ್ತ್ ಅನ್ನೋದು ಎಲ್ರಿಗೂ ಬೇಕು. ಇವತ್ತು ನಾವು ಈ ಮಟ್ಟಕ್ಕೆ ತಗೊಂಡೋಗ್ತಾ ಇರೋದು ಎಲ್ಲ ನಮ್ಮ ಓನ್ ಓನ್ ಎಫರ್ಟ್ಸ್ ಇಂದ. ಇದಕ್ಕೆ ಮುಂದಿನ ದಿನಗಳಲ್ಲಿ ನಮಗೆ ಎಲ್ಲರೂ ಸಹಕಾರ ಮಾಡಿ.
ಎಷ್ಟು ಜನ ಅಥ್ಲೆಟ್ಸ್?
ಎನ್ರೋಲ್ಮೆಂಟ್ ಫೀಸ್ ಏನಿದೆ ಸರ್?
ಎನ್ರೋಲ್ಮೆಂಟ್ ಫೀಸು ನಾವು ತಗೊಳ್ತಾ ಇರೋದು ಬಂದ್ಬಿಟ್ಟು ಓವರ್ ಆಲ್ ಹತ್ತು ಸಾವಿರ. ಅದರಲ್ಲಿ ಒಂದು ದಿನ ಸ್ಟೇ ಕೊಡ್ತಾ ಇದೀವಿ, ಫುಡ್ ಕೊಡ್ತಾ ಇದೀವಿ, ಪ್ಲಸ್ ಬಾಡಿಗೆ ಹಚ್ಚುವಂತ ಕಲರ್ ಟ್ಯಾನಿಂಗ್ ಅದು ಬಂದು ಎರಡು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಚಾರ್ಜ್ ಆಗುತ್ತೆ, ಅದನ್ನು ಫ್ರೀಯಾಗಿ ಕೊಡ್ತಾ ಇದೀವಿ. ಜೊತೆಗೆ ರಿಜಿಸ್ಟ್ರೇಷನ್ ಫೀಸು ಫೀಸು ಎಲ್ಲ ಇನ್ಕ್ಲೂಡ್ ಆಗಿ ಹತ್ತು ಸಾವಿರ ಆಗುತ್ತೆ. ಅಡಿಷನಲ್ ಕ್ಯಾಟಗರಿಗೆ ಎರಡು ಸಾವಿರ ಲೆಕ್ಕದಲ್ಲಿ ತಗೊಳ್ತೀವಿ. ಇದು ನಾವು ಕೊಡ್ತಾ ಇರೋಂಥ ಫೆಸಿಲಿಟಿಗೆ ಮತ್ತೆ ಮಿಸ್ಟರ್ ವರ್ಲ್ಡ್ ಸ್ಟೇಜ್ಗೆ. ಆಚೆಗಡೆ ಹೋಗಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು. ಹಾಗೆ ಭವನ್ ಶೆಟ್ಟಿ ಅವರು ಹೇಳಿದಾಗೆ ಸುಮಾರು ಸ್ಟ್ರಗ್ಲಿಂಗ್ ಇದೆ ವೀಸಾ ಮತ್ತೆ ಇನ್ನೊಂದೆಲ್ಲ ತಗೊಳ್ಳೋದು. ಆದರೆ ಇವತ್ತು ಇಂಡಿಯಾದಲ್ಲೇ ನಡೀತಾ ಇರೋದ್ರಿಂದ it's an big opportunity. ಎಲ್ಲರೂ ಬರಬೇಕು, ಪಾರ್ಟಿಸಿಪೇಟ್ ಮಾಡಬೇಕು.
ಎಷ್ಟು ಜನ ಅಥ್ಲೆಟ್ಸ್ ಬರ್ತಾರೆ?
ಸರ್, ನಮ್ಗೆ ಆಲ್ಮೋಸ್ಟ್ ಫೈವ್ ಹಂಡ್ರೆಡ್ ಪ್ಲಸ್ ಆಗಲೇ ಹೇಳ್ದಂಗೆ ನಾನು five hundred to six hundred at least ಬರುವಂಥ ಎಲ್ಲ ಸಾಧ್ಯತೆಗಳಿದೆ. ಪ್ಯಾಲೇಸ್ ಗ್ರೌಂಡ್ಸಲ್ಲಿ ನವೆಂಬರ್ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇವೆಂಟ್ ನಡೆಯುತ್ತೆ.
ಓಕೆ.
ಹಾಯ್, ನನ್ನ ಹೆಸರು ಕೃಷ್ಣ ಅಂತೇಳಿ. ನಾನು ಈಗ ನಾನು ಕೂಡ ಇಂಟರ್ನ್ಯಾಷನಲ್ ಅಥ್ಲೀಟ್, ಒಂದು ಲೆವೆನ್ ಟೈಮ್ ಇಂಡಿಯಾನ ರೆಪ್ರೆಸೆಂಟ್ ಮಾಡಿದ್ದೀನಿ. ಸಿದ್ದು ಹೇಳಿರೋ ಥರನೇ ಆ್ಯಕ್ಚುಲಿ ಬಂದು ಇದೊಂದು ಗುಡ್ ಆಪರ್ಚುನಿಟಿ ನಮ್ಮ ಅದು ನಮ್ಮ ಬೆಂಗಳೂರಲ್ಲೇ ನಡೀತಾ ಇದೆ. ಮತ್ತು ತುಂಬ ಜನಕ್ಕೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್. ಯಾಕಂದರೆ ನಾವೆಲ್ಲ ಫೇಸ್ ಮಾಡಿರೋದು ತುಂಬ ಫೇಸ್ ಮಾಡಿದ್ದೀವಿ. ವೀಸಾ ಆಗಿರ್ಬೋದು, ಇವನ್ ಟಿಕೆಟ್ಸ್ ಆಗಿರ್ಬೋದು, ಅಲ್ಲಿನ ವೆದರ್ ಆಗಿರ್ಬೋದು, ಅಲ್ಲಿನ ಫುಡ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಮಗೆ ಡಿಫಿಕಲ್ಟಿ ಆಗುತ್ತೆ. ಇಂಡಿಯಾದಿಂದ ನಾವು ಸಡನ್ನಾಗಿ ಒಂದು ಇಪ್ಪತ್ತ್ಮೂರು ಟೆಂ ಟೆಂಪ್ರೇಚರಿಂದ ಸಡನ್ ಮೈನಸ್ ಏಯ್ಟಿಗೆ ಇಲ್ಲ ಮೈನಸ್ ಸೆವೆನಿಗೆ ಹೋಗಿ ನಾವು ಮಾಡೋಬೇಕಾದ್ರೆ ನಮ್ಮ ಬಾಡಿ ಆ ಥರ ಆ ಥರ ರೆಸ್ಪಾಂಡ್ ಮಾಡಲ್ಲ. ಅದರಲ್ಲೂ ಕೂಡ ನಾವು ರೆಪ್ರೆಸೆಂಟ್ ಮಾಡಿ ನಮ್ಮ ಕಂಟ್ರಿನ ಜೊತೆಯಲ್ಲಿ ನಾವು ಅದನ್ನು ರೆಪ್ರೆಸೆಂಟ್ ಮಾಡ್ತೀವಿ. ನಾವು ಯಾರು ಹೋಗಿ ನಮ್ಮ ಇಂಡಿವಿಜುವಲ್ ಹೆಸರನ್ನ ಹೇಳಲ್ಲ, ಇಂಡಿಯಾ ಅಂತಲೇ ನಾವು ಹೇಳೋದು. ಇದು ನಮ್ದೊಂದು ಲೇಬಲ್. ಆ್ಯಕ್ಚುಲಿ ನಾವು ಅದಕ್ಕೋಸ್ಕರ ನಾವು ಗೌರ್ಮೆಂಟಿಗೆ ಕೇಳ್ತಾ ಇರೋದು. ಇವತ್ತು ನಾವು ಏನು ನಾವು ರೆಪ್ರೆಸೆಂಟ್ ಮಾಡ್ತಾ ಇದೀವಿ, ಅದಕ್ಕೆ ಒಂದು ಪ್ರಾಪರಾಗಿ ಒಂದು ರೆಕಗ್ನೈಸೇಷನ್ ಸಿಗಲಿ. ಪ್ರತಿಯೊಬ್ಬ ಬಾಡಿ ಬಿಲ್ಡರ್ಸ್ಗೂ ಆ ಒಂದು ರೆಕಗ್ನೈಸೇಷನ್ ಸಿಗೋದ್ರಿಂದ ಮುಂದೆ ಬರೋ ಪೀಳಿಗೆಗೂ ಕೂಡ ನಾವು ಇದನ್ನು ಒಳ್ಳೆ ಇನ್ಫಾರ್ಮೇಟಿವ್ ಆಗಿ ಹೇಳ್ಬೋದು.
ಪರ್ಸನಲ್ ಆಗಿ ಫೇಸ್ ಮಾಡಿರೋ ಪ್ರಾಬ್ಲಮ್ ಈ ಸರ್ಕಾರದಲ್ಲಿ ನಾವು ಕೇಳ್ಕೊಳ್ಳೋದು. ಟೂ ತೌಸಂಡ್ ಸಿಕ್ಸ್ಟೀನ್ ಸಿಕ್ಸ್ಟೀನಲ್ಲಿ ವೆನಿಸಲ್ಲಿ ಕಾಂಪಿಟೇಷನ್ ನಡಿಬೇಕಾಗಿತ್ತು. ನಮ್ಮ ಇಲ್ಲಿ ಆ್ಯಕ್ಚುಲಿ ಸಿಗ್ಬೇಕಾಗಿರೋದು ಎರಡು ವೀಸಾಸ್ ತುಂಬ ಟಫ್. ಒಂದು ಯು ಎಸ್, ಒಂದು ಶಂಘೈನ್ ವೀಸಾ ಅಂತೇಳಿ. ನಮ್ಗೆ ಶಂಘೈನ್ ವೀಸಾ ಬೇಕಾಗಿತ್ತು. ಅವಾಗ ಏನಾಯ್ತು, ಸರ್ಕಾರದ ಒಂದು ಸಪೋರ್ಟು ಇಲ್ಲ. ನಾವು ಟು ಡೈರೆಕ್ಟಾಗಿ ಬಾಂಬೆಗೆ ಹೋಗ್ಬೇಕಾಯ್ತು ಎಂಬೆಸಿಗೆ. ಎರಡು ಸಲ ಕರೆದವರು, ಒಂದ್ಸಲಿನೂ ನಾವು ಬ್ಯಾಂಗ್ಳೂರಿಂದ ಬಂದಿವಿ, ಬಾಡಿ ಬಿಲ್ಡರ್ ಬಂದವನ್ ಅಂತೇಳಿ ಒಂದು ರೆಸ್ಪೆಕ್ಟ್ ಇಲ್ಲ. ಸ್ಟೇ ಇದ್ರ ಹತ್ರ ಗೇಟ್ ಹತ್ರ ನಿಲ್ಸಿದ್ರು. ಆಮೇಲೆ ಯಾವುದೇ ಕಾರಣಕ್ಕೂ ನಮ್ಗೆ ಅವತ್ತು ವೀಸಾ ಕೊಟ್ಟಿಲ್ಲ. ಅದು ತುಂಬಾ ಬೇಜಾರಾಯ್ತು. ಯಾಕಂದ್ರೆ ನಾವು ಸರ್ಕಾರ ಅದೇ ಕೇಳೋದು, ಒಬ್ಬ ಬಾ ಒಬ್ಬ ಬಾಡಿ ಬಿಲ್ಡರ್ ಬಾಡಿ ಪ್ರಿಪರೇಷನ್ ಮಾಡಿ ಒಂದರಿಂದ ಎರಡು ವರ್ಷ ಬೇಕೇ ಬೇಕಾಗುತ್ತೆ. ಫೈನಾನ್ಷಿಯಲ್ ಇಶ್ಯೂಸ್ ಇರುತ್ತೆ, ಒಂದು ಎರಡರಿಂದ ಮೂರು ಲಕ್ಷ ಖರ್ಚು ಮಾಡಿರ್ತಾನೆ. ಅದರಲ್ಲಿ ಸರ್ಕಾರ ಏನು ಸಪೋರ್ಟ್ ಮಾಡೋದಿಲ್ದಾಗ ನಮ್ಮ ವೀಸಾ ಕ್ಯಾನ್ಸಲ್ ಆದಾಗ ಅವ್ನು ತುಂಬಾ ಹರ್ಟ್ ಆಗಿರುತ್ತೆ. ಒಂದು ಈಗ ನಮ್ಮ ಸಿದ್ದು ಅವ್ರು ಮಾಡಿರೋದಂದ್ರೆ ಇದನ್ನೆಲ್ಲ ದಾಟಿ ಫೈನಾನ್ಷಿಯಲ್ ಇಶ್ಯೂಸ್ ಆಗಲಿ, ಹೋಗಿ ಫ್ಲೈಟ್ ಚಾರ್ಜಸ್ ಆಗಲಿ, ವೀಸಾ ಇಲ್ದಿರೋದು ಇಲ್ಲಿ ಮಾಡ್ತಾ ಇರೋದು ಇಲ್ಲಿರುವಂಥ ಬಾಡಿ ಬಿಲ್ಡರ್ಗಳಿಗೆ ತುಂಬಾ ದೊಡ್ಡ ಆಪರ್ಚುನಿಟಿ. ಎರಡನೇದಾಗಿ ನಮ್ಮ ಬೆಂಗಳೂರು ಫೇಮಸ್ ಆಗಿರೋದು I T hub. ಎಲ್ಲ ಇಡೀ ವರ್ಲ್ಡ್ಗೆ ಗೊತ್ತು Bangalore is famous for I T hub. Next Bangalore is famous for body building ಅಂತ ನೇಮ್ ಬರಬೇಕು. ಅದು ನಿಮ್ಗಳಿಂದ ಮಾತ್ರ ಸಾಧ್ಯ ಅದು. ಆಮೇಲೆ ನಾನೀಗ ಮುನ್ ಈಗ ಹೇಳಿದ್ದಂಗೆ ಪ್ರೋಟೀನಿಂದ ಬಾಡಿ ಬಿಲ್ಡರ್ಗಳಿಂದ ಯಾವುದೇ ತರ ತೊಂದರೆ ಇಲ್ಲ. ದಯವಿಟ್ಟು ಪುನೀತ್ ರಾಜ್ಕುಮಾರ್ ಅವರು ಇನ್ಸಿಡೆಂಟ್ ಆದಾಗ ಜಿಮ್ ಅವರು ತುಂಬಾ ತೊಂದರೆ ಸಿಕ್ ಆಗಿತ್ತು. ದಯವಿಟ್ಟು ಅದನ್ನ ನೆಗೆಟಿವ್ ಇಂದ ತೆಗೆದ ಪಾಸಿಟಿವ್ ತಗೊಂಡೋಗಿ. ಈಗ ನಿಮಗೆ ನೆಕ್ಸ್ಟ್ ನವೆಂಬರ್ ಗೊತ್ತಾಗುತ್ತೆ ಈ ಮಟ್ಟಕ್ಕೆ ಬಾಡಿ ಬಿಲ್ಡಿಂಗ್ ಬೆಳೆದಿದ್ಯಾ, ದೇಹ ದೇಹದಾಢ್ಯದಿಂದ ಇಷ್ಟು ಇಂಪಾರ್ಟೆನ್ಸ್ ಇದೆಯಾ ಅಂತ ನಿಮ್ಮೆಲ್ಲರಿಗೂ ರೀಚ್ ಆಗುತ್ತೆ. Thanks for ನಮ್ಮ ಸಿದ್ದು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಪವನ್ ಶೆಟ್ಟಿ ಅಂತ. ಟೂ ತೌಸಂಡ್ ಫಿಫ್ಟೀನಲ್ಲಿ mister world over all championship win ಆದಂಥ ಒಂದು ಒಬ್ಬ ವ್ಯಕ್ತಿ. ಸೊ ಈಗ ಸಿದ್ದು ಅವರು ಬ್ಯಾಂಗ್ಳೂರಲ್ಲಿ ಮಿಸ್ಟರ್ ವರ್ಲ್ಡ್ ನಡೆಸ್ತಾ ಇದ್ದಾರೆ ಅಂದರೆ ನಾನು ತಿರ್ಗಾ ಯಾಕೆ ಮಾಡಬಾರ್ದು ಅಂತ ನನಗೂ ಇದು ಇಂಟಿ ಇದಾಗ್ತಾ ಇದೆ. ಯಾಕಂದರೆ ಅಲ್ಲಿ ಹೋಗಿ ಬರೋಕ್ಕೆ ಮೂರು ನಾಲ್ಕು ಲಕ್ಷ ಖರ್ಚಾಗುತ್ತೆ, ಪ್ರಿಪ್ರೇಷನ್ಗೆ ಒಂದು ಐದು ಲಕ್ಷ, ಓವರ್ ಆಲ್ ಒಂದು ಹತ್ತು ಲಕ್ಷ ಅಂತಲೇ ಅಷ್ಟು ಸೇವ್ ಆಗ್ತಾ ಇತ್ತು. ಸೊ ಇದು ತುಂಬ ದೊಡ್ಡ ಆಪರ್ಚುನಿಟಿ ಬಾಡಿ ಬಿಲ್ಡರ್ಸ್ ಬ್ಯಾಂಗ್ಳೂರಲ್ಲಿರ್ಬೋದು, ಇಂಡಿಯಾದಲ್ಲಿರ್ಬೋದು. ಯಾಕಂದರೆ ಇಂಡಿಯಾ ಎಲ್ಲೇ ಟ್ರಾವೆಲ್ ಮಾಡಿದ್ರು ಸಾವಿರ ಸಾವಿರದ ಐನೂರು ರೂಪಾಯಿ ಒಳಗಡೆ ಬರ್ಬೋದು, ಟ್ರೈನ್ ಇರ್ಬೋದು, ಬಸ್ಸಲ್ಲಿ ಇರ್ಬೋದು. ಸೊ ಅಷ್ಟು ಅಮೌಂಟ್ ಸೇವ್ ಆಗುತ್ತೆ. ಆ್ಯಂಡ್ ಇದು ತುಂಬ ದೊಡ್ಡ ಆಪರ್ಚುನಿಟಿ. ಆಗಲೇ ಕೃಷ್ಣ ಅವ್ರು ಹೇಳಿದ್ರು, ವೆದರು, ವೀಸಾ, ತುಂಬ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡ್ತೀವಿ, ಅದನ್ನೆಲ್ಲ ನಾವು ಹೇಳ್ಕೊಳಲ್ಲ. ಬಟ್ ಸ್ಟಿಲ್ ನಾವು ರೆಪ್ರೆಸೆಂಟ್ ಮಾಡೋದು ಇಂಡಿಯಾನ. ನಮ್ಗೆ ಬೇಕಾಗಿರೋದು ಒಂದೇ ರೆಕಗ್ನಿಷನ್, ಅದು ನಿಮ್ಮಲ್ಲಿದೆ. ನೀವು ಆ ಸಪೋರ್ಟ್ ಕೊಟ್ಬಿಟ್ರೆ ರೆಕಗ್ನಿಷನ್ ನಮ್ಮ ಎಲ್ಲರಿಗೂ ಕ ಸಿಕ್ಕಿದ್ರೆ ಮಿಕ್ಕಿದ್ದು ನಾವು ಮಾಡ್ಕೊತೀವಿ. ಯಾಕಂದರೆ ನಮ್ಮದು ಪ್ರೊಫೆಷನ್ನೇ ಬಾಡಿ ಬಿಲ್ಡಿಂಗು, ಫಿಟ್ನೆಸ್ಸು, ಅದನ್ನ ಟ್ರೈನರ್ಸ್ ಆಗಿ ಯೂಸ್ ಮಾಡಿಕೊಂಡು ಜಿಮ್ ಯೂಸ್ ಮಾಡ್ಕೊಂಡು ಮಾಡ್ತೀವಿ. ಬೇರೆ ಏನು ಕಾಂಪನ್ಸೇಷನ್ ಕೇಳ್ತಾ ಇಲ್ಲ ಗೌರ್ಮೆಂಟಿಂದ. ನಮ್ಮ ಏನು ಪರಿಶ್ರಮದಿಂದ ಏನು ಬರ್ತಾ ಇದೆ ಅದಕ್ಕೆ ಒಂದು ರೆಕಗ್ನಿಷನ್ ಸಿಕ್ಬಿಟ್ರೆ ಬೇರೆ ಸ್ಪೋರ್ಟ್ಸ್ ಥರ ನಮಗೂ ಒಳ್ಳೇದಾಗುತ್ತೆ ಅಂತ ಅದೊಂದು.